Hi hello friends, welcome back to my YouTube channel Sis Manju Vlog. Friends, ಇದು ಬೆಳಗಿನ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ಪಲಾವು ಮತ್ತು ಅದು ಸರ್ವ್ ಮಾಡ್ಕೊಳ್ಳೋದಕ್ಕೆ ಮೊಸರು ಬಜ್ಜಿ. ಇದು ಹೈಕೆದಿಂದ ತಂದಿರುವಂಥ ಕೆಲವೊಂದು ಐಟಮ್ಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಒಂದು ಲಾಗಲ್ಲಿ ಸಪ್ರೇಟಾಗಿ. ಫ್ರೆಂಡ್ಸ್, ಇದು ಬೆಳಗ್ಗೆ ನಾನು ಮುಖ ವಾಶ್ ಮಾಡಿಕೊಂಡು ಆದ ನಂತರ ಯಾಕಂದರೆ ಸ್ಟೌವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ನೈಟಲ್ಲೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆದರೆ ಬೆಳಗ್ಗೆ ಬಟ್ಟು ಶನಿ ಅಂತೀವಲ್ವ, ಅದು ಕೂತ್ಕೊಂಡಿರುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಹೇಳ್ತಿದ್ರು. ಅದು ಹಾಗೆ ನಾವು ಅದ್ರ ಮೇಲೆ ಒಲೆ ಮೇಲೆ ಏನು ಇಡ್ಕೂಡ್ದು, ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ಮತ್ತು ಗ್ಯಾಸನ್ನು ಹಚ್ಚಬೇಕಾಗುತ್ತೆ ಅಂತ ಹೇಳ್ತಾರೆ, ಸ್ಟೌವನ್ನು ಹಚ್ಚಬೇಕಾಗುತ್ತೆ ಅಂತ. ಅದಕ್ಕೆ ನಾನು ಕ್ಲೀನ್ ಮಾಡಿಕೊಂಡು ಆದ ನಂತರ ಹಾಲನ್ನು ಕಾಯಿಸ್ಕೊಳ್ಳೋದಕ್ಕೆ ಇದು ಮಾಡ್ತೀನಿ. ಫಸ್ಟು ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಅದ ನಂತರ ಅರಿಶಿನ ಕುಂಕುಮ ಹಚ್ಚಿ ಇದಕ್ಕೆ ಒಂದೆರಡು ಗಂಧದ ಕಡ್ಡಿಯನ್ನು ಪೂಜೆ ಮಾಡಿಬಿಟ್ಟು ಅದ ನಂತರ ನಾನು ಹಾಲನ್ನು ಕಾಯಿಸ್ಕೊಳ್ತೀನಿ. ಫ್ರೆಂಡ್ಸ್, ಇದು ನನಗೆ ಬೆಳಗ್ಗೆ ಎದ್ದಿದ ಕೂಡಲೇ ನಾನು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ನನಗೆ ಅಂತಲ್ಲ, ನನ್ನ ಮಕ್ಳಿಗೂ ಸಮೇತ ಈ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ನನಗೆ ಆಗಲಿ ಮಕ್ಕಳಿಗೆ ಆಗಲಿ ಬೇಗ ಕೋಲ್ಡ್ ಆಗ್ತಾ ಇರುತ್ತೆ. ಅದರಿಂದ ನಾನು ಕೆಟಲ್ ತೊಗೊಂಡು ತರಿಸ್ಕೊಂಡು ಇಟ್ಕೊಂಡೆ. ಇದು ಇರೋದ್ರಿಂದ ತುಂಬ ಒಳ್ಳೆಯ ಒಳ್ಳೆಯ ಉಪಯುಕ್ತ ಅಂತಲೇ ಹೇಳ್ತೀನಿ. ಎಲ್ಲರ ಮನೆಯಲ್ಲೂ ಕೂಡ ಅಷ್ಟೇ, ಮಕ್ಕಳಿಗೂ ಸಮೇತ ಬಿಸಿನೀರನ್ನು ಸ್ಕೂಲಿಗೆ ಹಾಕಿ ಕಳಿಸ್ತೀನಿ, ಕಾಯಿಸ್ಬಿಟ್ಟು ತಣ್ಣಗಾದಮೇಲೆ. ಅನಂತರ ಫ್ರೆಂಡ್ಸ್, ಇದು ಸಪೋಟ ಜ್ಯೂಸ್ ಮಾಡ್ತಾಯಿದ್ದೀನಿ. ಸಪೋಟ ಜ್ಯೂಸು ಕುಡಿಯೋದ್ರಿಂದ ಲಾಭ ಇದೆ.
ಎಲ್ಲ ಲಾಭ.
ಬನ್ನಿ ಫ್ರೆಂಡ್ಸ್, ಇವತ್ತು ತಿಳಿಸ್ಕೊಡ್ತೀನಿ. ನಾನು 2 ಸಪೋಟನ ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು 2 ಸಪೋಟನ ತೊಗೊಂಡಿದ್ದೀನಿ. 2 ಸಪೋಟಗೆ 2 ಸ್ಪೂನ್ ಆಗುವಷ್ಟು ಶುಗರನ್ನು ಹಾಕ್ಕೊಳ್ತಿದ್ದೀನಿ. ಮತ್ತು ಅದ ನಂತರ 1 ಗ್ಲಾಸ್ ಆಗುವಷ್ಟು ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲನ್ನು ಹಾಕೋಕ್ಕೆ ಹೋಗಬೇಡಿ, ಹಸಿ ಹಾಲನ್ನೇ ತೊಗೊಳ್ಳಿ, ಅವಾಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನಾನು ಸ್ಮಾಲ್ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಅಳತೆ ಗೊತ್ತಾಗಿರೋದ್ರಿಂದ 2 ಸ್ಪೂನ್ ಅಂತ ಹೇಳ್ತಾಯಿದ್ದೀನಿ ನಿಮ್ಮ ಹತ್ರ. ಅದ ನಂತರ ಇದು ಏನೆಲ್ಲ ಲಾಭ ಇದೆ ಆ ಸಪೋಟ ಜ್ಯೂಸಿಂದ ಅಂದರೆ, ಚರ್ಮದ ಸಮಸ್ಯೆ ಮತ್ತು ಕೂದಲು ಉದುರುವಿಕೆ, ಕ್ಯಾನ್ಸರು, ದೇಹದ ಆರೋಗ್ಯ ಮತ್ತು ಕ್ಯಾನ್ಸರ್ ರೋಗಕ್ಕೆ ವಿಟಮಿನ್ ಎ, ವಿಟಮಿನ್ ಬಿ, ಬಾಯಿ ಮತ್ತು ಶ್ವಾಸಕೋಶ ತಡೆಯಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ತೀನಿ. PCODಗೂ ಕೂಡ ಇದು ಒಳ್ಳೆಯ ಉಪಯುಕ್ತ ಮಾಹಿತಿ ಅಂತಲೇ ಹೇಳಿ. ಇರೆಗ್ಯುಲರ್ ಪೀರಿಯಡ್ಸ್, ಯಾವುದೇ ನಮಗೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗ್ತಿಲ್ಲ ಅನ್ನೋರು ಕೂಡ ವೀಕ್ಲಿ 2 ಟೈಮ್ ತಗೊಳ್ಳಿ ಇದನ್ನು ಸಪೋಟ ಜ್ಯೂಸನ್ನ. ಯಾಕಂದರೆ ಸಪೋಟ ಜ್ಯೂಸ್ ತಗೊಳ್ಳೋದ್ರಿಂದ ಐರನ್ ಕಂಟೆಂಟು ಹೆಚ್ಚಾಗಿ ಇರುತ್ತೆ. ಅದರಿಂದ ನಮ್ಮ PCODಗೆ ಹಾರ್ಮೋನಿಯಮ್ಮು ಇಂಬ್ಯಾಲೆನ್ಸ್ ಮಾಡೋಕ್ಕೆ ಇದು ಒಳ್ಳೆಯ ಉಪಯುಕ್ತ ಮಾಹಿತಿ. Friend, day of the drinks sapota juice ಬನ್ನಿ ನೋಡೋಣ. ನಾನು ಅಕ್ಕ ತಗೊಳ್ತಾ ಇದ್ದೀವಿ.
ಅಕ್ಕ ಬಂದು ಕೂತ್ಕೊಂಡು ಏನೋ ಮಾಡ್ತಿದ್ರು. ಸರಿ ಆಯಿತು, ಜ್ಯೂಸ್ ತೊಗೊಳ್ಳಿ ಅಕ್ಕ ಆಯಿತು ಅಂತ ನಾವು ಇಬ್ಬರೂ ಕುಡ್ಕೊಂಡು ಕೂತಿದ್ವಿ. ಫ್ರೆಂಡ್ಸ್, ಇವತ್ತು ನಾ ಬ್ರೇಕ್ಫಾಸ್ಟ್ ಬಂದು ನಾನು ಹೇಳಿದ್ನಲ್ಲ ಪಲಾವ್ ಮಾಡಿದ್ದೆ. ಪಲಾವ್ಗೆ ಈಸಿ ಬ್ಯಾಚುಲರ್ ಸಮೇತ ಇದನ್ನು ಕೂಡ ಮಾಡ್ಬೋದು ಅಂತಲೇ ಹೇಳ್ತೀನಿ. ನಾನು 4 ಟೊಮೊಟೊನ, 4ರಿಂದ 5 ಟೊಮೊಟೊನ ತೊಗೊಂಡಿದ್ದೆ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ, 2 ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀಟ್ರೂಟು, ನೂಕೋಲು ಮತ್ತು ಬೀನ್ಸನ್ನು ಇಷ್ಟೆಲ್ಲ ಸ್ಲೈಸಿಯಾಗಿ ಉದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಹಾಕ್ಕೊಳ್ಬೇಕು ಬನ್ನಿ ನೋಡೋಣ. ಟೊಮೊಟೊ, ಶುಂಠಿ, ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಹಸಿಮೆಣ್ಸಿನ್ಕಾಯಿ ಇಷ್ಟೆಲ್ಲ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಲಾಸ್ಟಲ್ಲಿ ಹಾಕಿ ಅಂತಲೇ ಹೇಳ್ತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಕ್ಲಿಪ್ ತೋರಿಸಿಲ್ಲ, ನೀವು ಆ್ಯಡ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇಗ ಆಗಬೇಕು ಅಂದರೆ ಇಂಥವೆಲ್ಲ ಮಾಡೋದು ತುಂಬ ಈಸಿಯಾಗಿ ಎಲ್ಲ ಎಂಥ ಬ್ಯಾಚುಲರ್ಸ್ ನಾರ್ಮಲ್ ಆಗಿರೋರು ಮಾಡ್ಬೋದು ಅಂತಲೇ ಹೇಳ್ತೀನಿ. ನೋಡಿ, ಆಯಲ್ಲು ನಿಮಗೆ ನಾನು ಇದರಲ್ಲಿ ಒಂದು ಆಯಲ್ನ ಒಂದು 4 ಸ್ಪೂನ್ ಆಗೋಷ್ಟು ಆಯಲ್ನ ತೊಗೊಂಡಿದ್ದೀನಿ. ನೋಡಿದ್ರೆ 4 ಸ್ಪೂನ್ ಆಗೋಷ್ಟು ಆಯಲ್ಲು. ಆನಂತರ ಒಂದೊಂದೇ ಆ್ಯಡ್ ಮಾಡಿಕೊಂಡು ಹೋಗೋಣ. ಇದರ ಜೊತೆಗೆ ನಾವು ಫಸ್ಟು ಚಕ್ಕೆಯನ್ನು ತೊಗೊಳ್ಳೋಣ. ಈಗ ಚಕ್ಕೆ, ಲವಂಗ, ನಿಮಗೆ ಯಾವ ಥರ ಪಲಾವ್ ಎಲೆ ಅದೆಲ್ಲ ಹಾಕ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ತೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡ್ಕೋಬೇಕಾಗುತ್ತೆ ನಾನು. ಮತ್ತು ಇದು ಏಲಕ್ಕಿ ಮತ್ತು ಮರಾಠಿ ಮೊಗ್ಗು, ಇದು ಕಲ್ಲು ಹೂವು ಅಂತೀವಲ್ವ, ಅದೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಈರುಳ್ಳಿ ಇದೆಲ್ಲ ಫ್ರೈ ಆದಮೇಲೆ ಚಕ್ಕೆ, ಲವಂಗ, ಲಾಸ್ಟಿಗೆ ಈರುಳ್ಳಿ ಮತ್ತು ಫಸ್ಟು ಇದೆಲ್ಲ ಆಗಾದ್ಮೇಲೆ ಮತ್ತು ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಈಗ ಫ್ರೈ ಮಾಡೋದು ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದ ತಕ್ಷಣ ಏನೇನು ಹಚ್ಚಿಟ್ಕೊಂಡಿರ್ತೀವಲ್ವ ತರಕಾರಿನ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎಣ್ಣೆಯಲ್ಲೇ ಸ್ವಲ್ಪ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಉದ್ದ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಾಯಿಗೆ ಸಿಗುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಬೀಟ್ರೋಟ್ ಸಮೇತ ಹಾಕಿದ್ದೀನಿ. ಬೀಟ್ರೋಟು ಮನೇಲಿ ಮಕ್ಕಳು ತಿನ್ನಲ್ಲ. ಈ ಥರ ಪಲಾವ್ ಮಾಡಿದಾಗ ವೆಜಿಟೇಬಲ್ಸು ಈ ಥರ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರೈಸ್ ಬಾತ್ಗೆಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಮಕ್ಕಳು ತಿನ್ನೋಲ್ಲ ಅಲ್ವಾ, ಅದರಿಂದ ಈ ಥರ ಹಾಕಿದ್ರೆ ಮಕ್ಕಳು ತಿಂತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಗ್ರೈಂಡ್ ಅವಾಗೆ ಐಟಮ್ಸ್ ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ ಅದೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ಈಗ ಮಸಾಲೆ ಎಲ್ಲ ಅದು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಣ್ಣೆ ಜೊತೆಯಲ್ಲೇ. ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂದ್ಬಿಟ್ಟು ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಮತ್ತು ಈಗ 2 ಗ್ಲಾಸ್ ಅಕ್ಕಿಗೆ ನಾನು 3.5 ಗ್ಲಾಸ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿ, ನೀವು ಯಾವುದೇ ಗ್ಲಾಸಲ್ಲಿ ತೊಗೊಳ್ಳಿ, ಬಟ್ ಕೆಲವೊಂದು ಅಕ್ಕಿ ಮೆತ್ತಗಾಗುತ್ತೆ, ಕೆಲವೊಂದು ಅಕ್ಕಿ ಪುಡಿ ಪುಡಿ ಥರ ಬರುತ್ತೆ. ನೋಡಿಕೊಂಡು ಒಂದು ಟೈಮ್ ನೀವು ಹೊಸ್ದಾಗಿ ಮಾಡೋರಾದರೆ ಒಂದು ಟೈಮ್ ಯಾವ ಥರ ಆಗುತ್ತೆ ಅಂತ ಒಂದು ಟೈಮ್ ಟ್ರೈ ಮಾಡಿಬಿಟ್ಟು ಯಾಕಂದರೆ ಮಿನಿಮಮ್ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಹಾಕಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಇದು ಸ್ವಲ್ಪ ಮೆತ್ತ ಮೆತ್ತಗೆ ಆಗುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರು 3.5 ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಿದೆ. ಈಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡೋಣ. 2 ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್. ಇದ್ರ ಜೊತೆಗೆ ಸರ್ವ್ ಮಾಡ್ಕೊಳ್ಳೋದಕ್ಕೆ ಮೊಸರು ಬಜ್ಜಿ ಪಲಾವ್ ರೆಡಿಯಾಗಿದೆ. Okay, bye friends, see you the next vlog. ಸಿಗೋಣ. Okay, bye bye.